ಹೆಸರು ಹರಿಣಿ. ನಾನು ಏಳನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ವಿಜಯನಗರ ಗುಂಪಿನಿಂದ ಬಂದಿದ್ದೇನೆ. ಇವತ್ತು ನಾನು ಸಾವಿತ್ರಿಬಾಯಿ ಫುಲೆ ಅವರ ಪಾಠವನ್ನು ತಿಳಿಸಿಕೊಡುತ್ತೇನೆ. ಪರಿಚಯ: ಸಾವಿತ್ರಿಬಾಯಿ ಜ್ಯೋತಿ ಫುಲೆ. ಸಾವಿತ್ರಿಬಾಯಿ ಸಾವಿತ್ರಿಬಾಯಿ ಅವರು ಮೂರು ಜನವರಿ ಎರಡು ಒಂದು ಸಾವಿರದ ಎಂಟುನೂರ ಮೂವತ್ತರಂದು ಜನಿಸಿದರು. ಮರಣ ಹತ್ತು ಮಾರ್ಚ್ ಒಂದು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಮರಣವಾದರು. ಒಬ್ಬ ಭಾರತೀಯ ಮಹಿಳಾ ಸಮಾಜ ಸುಧಾರಕಿ, ಶಿಕ್ಷಣ ತಜ್ಞೆ ಮತ್ತು ಮಹಾರಾಷ್ಟ್ರದ ಕವಿ. ತನ್ನ ಪತಿಯೊಂದಿಗೆ ಮಹಾರಾಷ್ಟ್ರದಲ್ಲಿ ಇವರು. ನಮಸ್ತೆ, ನನ್ನ ಹೆಸರು ಹರಿಣಿ. ನಾನು ಏಳನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇವ ನಾನು ವಿಜಯನಗರ ಗುಂಪಿನಿಂದ ಬಂದಿದ್ದೇನೆ. ಇವತ್ತು ನಾನು ಸಾವಿತ್ರಿಬಾಯಿ ಫುಲೆ ಅವರ ಪಾಠವನ್ನು ತಿಳಿಸಿಕೊಡುತ್ತೇನೆ. ಪರಿಚಯ: ಸಾವಿತ್ರಿಬಾಯಿ ಫುಲೆ ಅವರು ಜನವ ಮೂರು ಜನವರಿ ಒಂದು ಒಂದು ಸಾವಿರದ ಎಂಟುನೂರ ಮೂವತ್ತರಂದು ಜನಿಸಿದರು. ಮರಣ ಹತ್ತು ಮಾರ್ಚ್ ಒಂದು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಮರಣವಾದರು. ಒಬ್ಬ ಭಾರತೀಯ ಮಹಿಳಾ ಸಮಾಜ ಸುಧಾರಕಿ, ಶಿಕ್ಷಣ ತಜ್ಞೆ ಮತ್ತು ಮಹಾರಾಷ್ಟ್ರದ ಕವಿ. ತನ್ನ ಪತಿಯೊಂದಿಗೆ ಮಹಾರಾಷ್ಟ್ರದಲ್ಲಿ ಮಹಿಳಾ ಹಕ್ಕುಗಳನ್ನು ಮತ್ತು ಹಕ್ಕು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇವರನ್ನು ಭಾರತದ ಸ್ತ್ರೀವಾದಿ ಚಳುವಳಿಯ ಪ ಪ್ರವರ್ತಕಿ ಎಂದು ಪರಿಗಣಿಸಲಾಗಿದೆ. ಇವರು ಭಾರತದ ಮೊದಲ ಮಹಿಳಾ ಶಿಕ್ಷಕಿಯಾಗಿದ್ದಾರೆ. ಇವ ಇವರು ಹುಟ್ಟಿದ ದಿನವನ್ನು ನಾವೆಲ್ಲ ಮಹಿಳಾ ದಿನಾಚರಣೆಯಾಗಿ ನಾವೆಲ್ಲರೂ ಆಚರಿಸುತ್ತೇವೆ. ಆರಂಭಿಕ ಜೀವನ. ಸಾವಿತ್ರಿಬಾಯಿ ಫುಲೆ ಅವರು ಮೂರು ಜನವರಿ ಒಂದು ಸಾವಿರದ ಎಂಟುನೂರ ಮೂವತ್ತರಂದು ಜನಿಸ್ ಮಹಾರಾಷ್ಟ್ರದ ನೈಗಾಂವ್ ಗ್ರಾಮದಲ್ಲಿ ಜನಿಸಿದರು. ನೈ ಇವರು ಲಕ್ಷ್ಮಿ ಮತ್ತು ಗಾಂಡೋಜಿ ನವೇಶ್ ಪಾಟೀಲ್ ಅವರಿಗೆ ಜನಿಸಿದ ನಾಲ್ಕು ಮಕ್ಕಳಲ್ಲಿ ಕಿರಿಯ ಮಗಳು.
ಕಿರಿಯ ಮಗಳು. ವಯಸ್ಸಿ ವಯಸ್ಸಿ ಆರಂಭಿಕ ಜೀವನ. ಸಾವಿತ್ರಿಬಾಯಿ ಫುಲೆ ಅವರು ಮೂರು ಜನವರಿ ಒಂದು ಸಾವಿರದ ಎಂಟುನೂರ ಮೂವತ್ತ ಒಂದರಂದು ಮಹಾರಾಷ್ಟ್ರದ ನಾಯ್ಗಾಂವ್ ಗ್ರಾಮದಲ್ಲಿ ಜನಿಸಿದರು. ಇವರು ಲಕ್ಷ್ಮಿ ಮತ್ತು ಗಾಂಡೋಜಿ ನಾವೇಶ್ ಪಾಟೀಲ್ ಅವರಿಗೆ ಜನಿಸಿದ ನಾಲ್ಕು ಮಕ್ಕಳಲ್ಲಿ ಕಿರಿಯ ಮಗಳು. ಒಂಬತ್ತನೆಯ ವಯಸ್ಸಿನಲ್ಲಿ ಅವರು ಸಾ ಜ್ಯೋತಿ ರಾವ್ ಫುಲೆ ಅವರನ್ನು ವಿವಾಹವಾದರು. ಇವರು ಆ ಸಮಯದಲ್ಲಿ ಹದಿಮೂರು ವರ್ಷ ವಯಸ್ಸಿನವಾಗಿದ್ದರು. ಮದುವೆಯ ಸಮಯದಲ್ಲಿ ಸಾವಿತ್ರಿಬಾಯಿ ಅನಕ್ಷರವಾಗಿದ್ದರು. ಪತಿಯ ಬೆಂಬಲ ಮತ್ತು ಅವರ ಶಿಕ್ಷಣ. ಜ್ಯೋತಿರಾವ್ ಫುಲೆ ಫುಲೆಯವರು ತನ್ನ ತಮ್ಮ ಪತಿ ಪತಿ ಸಾವಿತ್ರಿಬಾಯಿ ಫುಲೆ ಅವರಿಗೆ ಶಿಕ್ಷಣ ಪಡೆಯಲು ಪ್ರೋತ್ಸಾಹಿಸಿದರು. ಅಂದಿನ ಪುರುಷ ಪ್ರಧಾನ ಸಮಾಜವು ಮಹಿಳೆಯರಿಗೆ ಶಿಕ್ಷಣವನ್ನು ನಿರಾಕರಿಸಿದ ನಿರಾಕರಿಸಿತು. ಆದರೆ ಜ್ಯೋತಿರಾವ್ ಅವರು ತನ್ನ ಹೆಂಡತಿ ಓದಲು ಮತ್ತು ಬರೆಯಲು ಕಲಿಸಿ ಕಲಿಸಿದರು. ಅವರ ಅವರ ಅವರು ತನ್ನ ಹೆಂಡತಿಯನ್ನು ಮನೆಯಲ್ಲಿಯೇ ಕಲಿಸಲು ಪ್ರಾರಂಭಿಸಿದರು ಅವ ಮತ್ತು ಅವಳನ್ನು ಶಿಕ್ಷಕಿಯನ್ನಾಗಿಸಲು ತರಬೇತಿ ನೀಡಿದರು. ಅವರು ಮತ್ತು ಅವರ ಪತಿ ದೇಶದಲ್ಲಿ ಮೊದಲ ಮಹಿಳಾ ಶಿಕ್ ಶಿಕ್ಷಣ ಪ್ರವರ್ತಕರು. ಸಾವಿತ್ರಿಬಾಯಿ ತನ್ನ ಪತಿಯ ಸಹಾಯದಿಂದ ಮಹಿಳೆಯರಿಗೆ ಶಿಕ್ಷಣ ಮತ್ತು ಮೊದಲ ಮಹಿಳಾ ಶಾಲೆ. ಜನವರಿ ಒಂದು ಒಂದು ಸಾವಿರದ ಎಂಟುನೂರ ನಲವತ್ತೆಂಟರಂದು ತನ್ನ ಹದಿನೇಳನೇ ಹುಟ್ಟುಹಬ್ಬದ ಎರಡು ದಿನಗಳ ಮೊದಲು ಸಾವಿತ್ರಿಬಾಯಿ ಫುಲೆ ಅವರು ಹುಡುಗಿಯರಿಗೆ ಮೊದಲ ಶಾಲೆಯನ್ನು ತೆರೆದರು. ಇಂದು ಇದು ಸಾಮಾನ್ಯ ಬೆಳವಣಿಗೆಯಂತೆ ಕಂಡರೂ ಈ ಕಾಯ್ದೆಗೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಸಾವಿತ್ರಿಬಾಯಿ ಫುಲೆಯವರು ತೀವ್ರ ಕಿರುಕುಳವನ್ನು ಎದುರಿಸಿ ಎದುರು ಎದಿ ಎದುರಿಸಿದರು. ಕಲ್ಲುಗಳನ್ನು ಮತ್ತು ಗೋಯಮಾಯ ಗೋಯಮಾಯಗಳ ದಾಳಿಯನ್ನು ಸಹಿಸಿಕೊಂಡರು. ಆದರೂ ಈ ಬಹಿಷ್ ಬಹಿಷ್ಕಾರ ಬಹಿಷ್ಕಾರ ದಂಪತಿಗಳು ಅವರ ಮಿಷನ್ನಿಂದ ತಡೆಯಲಿಲ್ಲ. ಇದು ಪುಣ್ಯ ಪುಣೆ ಬುಧವಾರ ಬುಧವಾರ ಪೇಟೆಯಲ್ಲಿರುವ ಭಿಡೆ ವಾಡದಲ್ಲಿದೆ. ತಾತ್ಯ ಸಾಹೇಬ್ ಭಿಡೆ ಅವರ ನಿವಾಸ. ಇದು ತಾತ್ಯ ಸಾಹೇಬ್ ಭಿಡೆ ಅವರ ನಿವಾಸ. ಜಾತಿ ಮತ್ತು ಲಿಂಗದ ಆಧಾರ ಮೇಲೆ ಆಧಾರ ಮೇಲೆ ಜನರ ಮೇಲಿನ ತಾರತಮ್ಯ ತಾರತಮ್ಯ ಮತ್ತು ಅನ್ ಅನ್ಯಾಯ ಅನ್ಯಾಯವನ್ನು ತಡೆಯ ತಡೆಯದು ತಡೆದುಕೊಳ್ಳಲು ಅವರು ಶ್ರಮಿಸಿದರು. ಇದರ ಸಲುವಾಗಿಯೇ ಮೊದಲ ಶಾಲೆಯನ್ನು ತೆರೆದರು. ಜ್ಯೋತಿ ರೊಡನೆ ಜ್ಯೋತಿರೊಡನೆ ಒಂದಾದ ಮನೆಯೊಂದು ಮನೆಯೊಂದು ಒಂದರ ಮೇಲೆ ಇನ್ನೊಂದು ಶಾಲೆಯನ್ನು ತೆರೆದರು. ಶಾಲೆಗೆ ಬರುವ ಮಕ್ಕಳು ಕೈ ಕೈ ಕಲಿಕೆಗೆ ಅವಶ್ಯವಾದ ಅವಶ್ಯವಾದ ಮೊದ ಮೊದಲ ಸಾಮಗ್ರಿಯಿಂದ ಹಿಡಿದು ಎಲ್ಲ ಎಲ್ಲದರ ಮೇಲೆ ಮೇಲುಸ್ತುವಾರಿ ವಹಿಸಿ ವಹಿಸಿಕೊಂಡರು. ಇದು ಪೂರ್ತಿ ಚಿತ್ರವನ್ನು ನೋಡಬಹುದು ಶಾಲೆ. ಒಂದು ಸಾವಿರದ ಎಂಟುನೂರ ಐವತ್ತರಂದು ಜಾತಿಗಳ ಬಾಲಕಿಯರಿಗೆ ಶ ಪುಣೆಯಲ್ಲಿ ಶಾಲೆ ಆರಂಭಿಸಿದರು. ಸಾವಿತ್ರಿಬಾಯಿ ನಡು ರಸ್ತೆಯಲ್ಲಿಯೇ ಜನರು ಕಲ್ಲು ಮತ್ತು ಸಗಣಿಯನ್ನು ಎಸೆದು ಎಸೆರು ಎಸೆಯುತ್ತಿದ್ದರು. ಆದ ಸಾವಿತ್ರಿಬಾಯಿಯವರು ಹಳೆ ಸೀರೆಯನ್ನು ಉಟ್ಟಿಕೊಂಡು ಬರುತ್ತಿದ್ದರು. ಹಾಗೆ ಹೊಸ ಸೀರೆಯನ್ನು ತಮ್ಮ ಕೈಚೀಲದಲ್ಲಿ ಹಾಕಿಕೊಂಡು ಬರುತ್ತಿದ್ದರು. ಶಾಲೆಗೆ ಬಂದ ನಂತರ ಸಾವಿತ್ರಿಬಾಯಿಯವರು ತನ್ನ ತನ್ನ ತಾವು ಉಟ್ಟಿದ ಸಗಣಿ ಸೀರೆಯನ್ನು ಬಿಚ್ಚಿ ಕೈಚೀಲದಲ್ಲಿ ಇದ್ದ ಹೊಸ ಸೀರೆಯನ್ನು ಉಟ್ಟಿಕೊಂಡು ಬಾಲಕಿಯರಿಗೆ ಪಾಠವನ್ನು ಮಾಡುತ್ತಿದ್ದರು. ಮತ್ತು ಮನೆಗೆ ಹೋಗುವಾಗ ಅದೇ ಸಗಣಿ ಸೀರೆಯನ್ನು ಉಟ್ಟುಕೊಂಡು ಹೋಗುತ್ತಿದ್ದರು. ಸಮಾಜದ ಎಲ್ಲ ಕ್ಷೇತ್ರದಲ್ಲಿ ಸಮಾನತೆಯನ್ನು ಹಕ್ಕಿಗೆ ಕಾರಣರಾದವರು ಮತ್ತು ಸಾವಿತ್ರಿಬಾಯಿ ಫುಲೆ. ಅವರು ಸಮಾಜದ ಅಶಿಸ್ ಅಶಿಷ್ಟ ಪ
ಅನಿಷ್ಟ ಅನಿಷ್ಟ
ಅನಿಷ್ಟ ಪ
ಪದ್ಧತಿಗಳಾದ.
ಇವರು ಅನೇ ಅನೇಕ ಸಾಧನೆಗಳನ್ನು ಮಾಡಿ ಹಾಗೆ ಹದಿನೆಂಟು ಶಾಲೆಗಳನ್ನು ತೆರೆಸಿದ್ದಾರೆ. ಧನ್ಯವಾದ. ಇದು ಸಾವಿತ್ರಿ ಬಾಯಿ ಫುಲೆ ಅವರು ಮಾಡಿಸಿದ ಶಾಲೆ. ಧನ್ಯವಾದ.